ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಎಫರ್ಟ್ ಇದೆ ಸರ್.
ಸರ್, ಇವತ್ತೇನು ಸರ್ ರೇಟು ಟೊಮೆಟೊ ರೇಟ್ಲು?
ಟಾಪ್ ರೇಟು 850 ರೂಪಾಯಿ ಸರ್. 850.
ಡೈಲಿ ಎಷ್ಟು ಬಾಕ್ಸ್ ತಗೊಂಡ್ರಿ ಸರ್ CMR ಮಂಡಿಯಿಂದ?
4000 sir parcel.
Okay sir, October ತಿಂಗಳಲ್ಲಿ ಟೊಮೆಟೊ ರೇಟ್ ಡೌನ್ ಆಗುತ್ತಾ, ಜಾಸ್ತಿ ಆಗುತ್ತಾ?
ಜಾಸ್ತಿ ಆಗುತ್ತೆ ಸರ್.
ಒಂದು ಅಂದಾಜಾಗಿ ಎಷ್ಟು ಹೋಗ್ಬೋದು ಸರ್?
ಏನು ಸರ್? 700, 750.
ಓಕೆ, ಆ ರೇಂಜಲ್ಲಿ ಹೋಗುತ್ತೆ.
ಹಾಂ, ಟಾಪ್ ರೇಟು 1000 ರೂಪಾಯಿ. ಅಕ್ಟೋಬರ್ 10 ತಾರೀಕು 1000 ರೂಪಾಯಿ.
Top rate.
Top rate 1000.
Sir, reason?
Reason virus ಆಗಿದೆ ಸರ್ ಟಮಾಟೆಗೆ.
Okay
virus ಆಗಿದೆ, ಫುಲ್ ಸ್ಟಾರ್ಟ್ ಆಗಿದೆ ಟಮಾಟ.
okay
ಹೆಚ್ಚಿಗೆ ವೈರಸ್ ಆಗಿದೆ, ಫುಲ್ ಸ್ಟಾರ್ಟ್ ಆಗಿದೆ ಟಮಾಟ.
ಸರ್, ಪಾರ್ಸಲ್ ಎಲ್ಲೆಲ್ಲಿ ಕಳಿಸ್ತೀರಾ?
ಒಡಿಸ್ಸಾ, ಬೆಂಗಾಲ್.
ಸರ್, ದೀಪಾವಳಿ ಟೈಮಲ್ಲಿ ರೇಟ್, ಟೊಮೆಟೊ ರೇಟ್ ಯಾವ ಥರ ಇರುತ್ತೆ?
ಯಾವ ಸರ್? ಹೋಗಿ ಸರ್, 708. ಹೆಚ್ಚು.
ಸರ್, ದೀಪಾವಳಿ ಟೈಮಲ್ಲಿ ಟೊಮೆಟೊ ರೇಟ್ಗಳು ಯಾವ ಥರ ಇರುತ್ತೆ?
1000 ಸರ್.
1000 ರೂಪಾಯಿ ಹೋಗುತ್ತೆ.
1000 ರೂಪಾಯಿ.
ಸರ್, ನಿಮಗೆ ಪಾರ್ಸಲ್ಗೆ ಯಾವ ಥರ ಕ್ವಾಲಿಟಿ ಟೊಮೆಟೊ ಬೇಕಾಗುತ್ತೆ?
ಈ ಗಿಡ ಸರ್, ಈ ಗಿಡ ಬಿಸ್ಕೋಬೇಕು ಪಾರ್ಸಲ್.
ಆ ಥರ ಇದೆ ಪಾರ್ಸಲ್ಗೆ better. Okay sir, thank you sir.